ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, HRMS ನಲ್ಲಿ 7ನೇ ವೇತನ ಆಯೋಗದ ವರದಿಯಂತೆ ವೇತನ ನಿಗದಿ ಸಿದ್ಧಗೊಂಡಿದ್ದು, ಪರಿಶೀಲಿಸಿ, ಅಂಗೀಕರಿಸಿ ಮತ್ತು ಪ್ರಿಂಟ್ ಪಡೆಯಿರಿ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ 7ನೇ ವೇತನ ಆಯೋಗದ ಫಿಟ್ಮೆಂಟ್ ನಿಮ್ಮ ಸ್ಕೇಲ್ ಏನಿದೆ HRMS ನಲ್ಲಿ ಈಗ ಅವೈಲೇಬಲ್ ಇದೆ. ಸೊ ಹಾಗಾಗಿ ನೀವು ಆ ಒಂದು HRMS ನಲ್ಲಿ ನಿಮ್ಮ ಫಿಟ್ಮೆಂಟ್ ಏನಿದೆ ಆ ಡೀಟೇಲನ್ನು ಒಮ್ಮೆ ಸರಿಯಾಗಿ ಚೆಕ್ ಮಾಡಿಕೊಳ್ಳಿ. ಮೊದಲು ಎಫೆಕ್ಟ್ ಏನಿದೆ State Seventh Pay Commission 23-24 ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. KGID ನಂಬರನ್ನು ಫಿಲಪ್ ಮಾಡಬೇಕು. ಅದಾದಮೇಲೆ effect fitment, okay, so employee wise seventh pay fitment report 2024 click ಮಾಡಿದ ತಕ್ಷಣವೇ ನಿಮಗೆ ಕಂಪ್ಲೀಟ್ ಡೀಟೇಲ್ ಸಿಗುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಇದೇ ಥರ 7ನೇ ವೇತನ ಆಯೋಗದ ಕುರಿತು ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ನಿಮಗೆ ಕಂಪ್ಲೀಟ್ ಅಪ್ಡೇಟನ್ನು ನೀಡಲಾಗುವುದು. ಸೊ ಹಾಗಾಗಿ ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.